ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ನೀನೌದ ಬುಲ್ಲ. ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌದಾ ಪುಲ್ಲ ಪುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಡುಗ ಹೌದಾ ಪುಲ್ಲ ಪುಲ್ಲ.
ಹದಿನಾರರ ಹುಡುಗಿ ಬಂದಾಳ ಅದಕ್ಕ ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ, ನೀ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ. ಹದಿನಾರರ ಹುಡುಗಿ ಬಂದಾಳ ಅದಕ್ಕ ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ.
मेरे रश के कमर तूने पहले नजर, जब नजर से मिलाई मजा आ गया। मेरे रश के कमर तूने पहले नजर, जब नजर से मिलाई मजा आ गया। मेरे रश के कमर तूने पहले नजर, जब नजर से मिलाई मजा आ गया।
ನೀಲಿ ಮುಗಿಲ ಮ್ಯಾಲ ತೇಲಿ ಬಂದಂಗ ಚಂದ್ರಮನ ತುಂಡ, ಪೌನಾರ ಹುಡುಗೈತಿ ಮನಗಂಡ. ನೀಲಿ ಮುಗಿಲ ಮ್ಯಾಲ ತೇಲಿ ಬಂದಂಗ ಚಂದ್ರಮನ ತುಂಡ, ಪೌನಾರ ಹುಡುಗೈತಿ ಮನಗಂಡ, ಪೌನಾರ ಹುಡುಗೈತಿ ಮನಗಂಡ.
ಮಣಕ ಬಾಳೈತಿ ಎಳಕ, ಕರಿತಾಳ ಬಾ ಅಂತ ಹೊಲಕ. ಮಣಕ ಬಾಳೈತಿ ಎಳಕ, ಕರಿತಾಳ ಬಾ ಅಂತ ಹೊಲಕ. ಬುತ್ತಿ ಕಟ್ಟಿಲ್ಲ ಇದಕ್ಕ ನನಗ ಕೊಡಸತಿ ಹೊತ್ತಿನ ಹೊಲಕ. ನಿನ್ನ ಹರಿಯತಿ ಅಂತ ಹಾರಡಬ್ಯಾಡ, ಹೊಡೆಸಿದ ಹೊಡಗನ ಹೊಡಕ.
ಹಾ,
ನಿನ್ನ ಹರಿಯತಿ ಅಂತ ಹಾರಡಬ್ಯಾಡ, ಹೊಡೆಸಿದಿ ನಿನ್ನ ಹೊಲಕ.
ಕೆಳಗಿನ ಚಿಂತಿ ನಿನಗೈತಂತಿ, ಮ್ಯಾಲಿನ ಚಿಂತಿ ನನಗೈತಂತಿ, ನಡಬರ್ಕ ಚಿಂತಿ ಮರ್ತ ಕುಂತಿ. ಕೆಳಗಿನ ಚಿಂತಿ ನಿನಗೈತಂತಿ, ಮ್ಯಾಲಿನ ಚಿಂತಿ ನನಗೈತಂತಿ, ನಡಬರ್ಕ ಚಿಂತಿ ಮರ್ತ ಕುಂತಿ. ಬಲ್ಲಂಗ ಬಾರ್ತಾವ ಬಲ್ಲಂಗ ಬಾರ್ತಾವ ಏ ನಾಟಕ ಮಾಮ, ಬಲ್ಲಂಗ ಬಾರ್ತಿ ಪೀಡಿ ಹಂಚವ. ಬಲ್ಲಂಗ ಬಾರ್ತಾವ ಬಲ್ಲಂಗ ಬಾರ್ತಾವ ನಮ್ಮ ನಾಟಕ ಹುಡುಗ, ಬಲ್ಲಂಗ ಬಾರ್ತಿ ಪೀಡಿ ಹಂಚ.
नैनों में सपना, सपनों में सजना, सजने पे दिल आ गया, यू सजना में दिल आ गया, यू सजना में दिल आ गया। नैनों में सपना, सपना में सजने, सजने पे दिल आ गया, यू सजने पे दिल आ गया, यू सजने पे दिल आ गया।
ಕ್ವಾನ್ಯಾಗ ಮಂಚ, ಮಂಚದ ಮ್ಯಾಗ ಗಾದಿ, ಗಾದಿ ಮ್ಯಾಗ ನಾ ಪೋರಿ, ಜೊತೆ ಆಟ ಹೋರಿ, ಜೊತೆ ಆಟ ನಿನ್ನ ಹೋರಿ. ಓನಾಗ ಮಂಚ ಜಿನ್ನಗ ಗಾದಿ ಗಾದಿ ಮ್ಯಾಗ ನಾ ಪೋರಿ, ಜೊತೆ ಆತೀನಿ ನಿನ್ನ ಹೋರಿ, ಜೊತೆ ಆತೀನಿ ನಿನ್ನ ಹೋರಿ.
ಅಲ್ಲೋ ನಿನ್ನ ಅವನ ಆ ಕತ್ತಲ ಕೋಣೆದಾಗ ಹುಟ್ಟಿದಕಿನ ಸಟ್ನ
ಆ ಹೇಳಪ್ಪ ನೀ. ತಡಿ ತಡಿ, ನಾ ಕತ್ತಲ್ದಾಗ ಹುಟ್ಟಿ ನೀ ಏನ್ ಬೆಳಕ್ನ್ಯಾಗ ಉದುರ್ ಬಿಟ್ಟಿಯನ?
ಅದ್ ನನಗ್ ಗೊತ್ತಲ್ಲ, ನಿನಗೇನ್ ಗೊತ್ತನ?
ಯಾರೇ?
ತೆಗದವ ನಾನು ನೀನು.
ಏ ಯಪ್ಪ, ನೀನ್ ಹೆಂಡತಿ ತಗದಾಳು ಮರೇ ಮರ್ಯಾದೆ ಕಳ್ದ
ಆದ್ರ ಕಾರಣ ಯಾರ?
ನೀನ ಯಪ್ಪ.
ಹಾ ಮತ್ತ ಅಲ್ಲ, ನಿನ್ನ ಅವನ ಸಟ್ನ ಹೂ ಮಾರ್ಕೊಂಡು ಪಟ್ನ ಮನಿಗೆ ಬಾ ಅಂದ್ರ ಈ ಭಾಂಡ ನನ್ನ ಮಕ್ಕಳು ಕೂಡ ಹಾಡಿ ಹಾರ್ಯಾಡಿ ಕುಣಿತನಂತಿಯಲ್ಲ, ಏನ್ ಮಾಡ್ಲಿ ಅಂತೀನಿ ನಿನ್ನ?
ಯಾರಂದ್ರ ನಾ ಹಾಡಿ ಕುಣ್ಯಾಕತ್ತೀನಿ ಬಾಯಿಲೆ.
ಮತ್ತೇನ್ ಮಾಡಕೈತಿದ್ದಿ?
ನಿನ್ನ ಹಳೆ ಸ್ಟೆಪ್ನಿ ಮೇಲೆ ಹಾನಿ ಮಾಡತ್ತೀನಿ. ನಾ ಹಾಡಿ ಕುಣ್ದೇ ಇಲ್ಲ, ನಾ ಸುಮ್ಮನೆ ನಿಂತಿದ್ದೆ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಹಾ
ಅವ್ರ ನೋಡ್ರಿ, ಅವ್ರ ಅವ್ರ
ಅಣ್ಣ ಹೇಳದ್ ನೋಡಲ್ಲಿ.
ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವ್ರಿ, ಬರ್ರಿ.
ಏನಪ್ಪ ಬಹುಶಃ ಮತ್ತೆ ಎದಕ್ಕ ಹೌದನ್ನ?
ಇಲ್ಲ ಯವ್ವ, ಈ ಮಕ್ಕಳದಾರ ಇಬ್ರು.
ಮತ್ ನೀನ
ಅವ ಗ್ಯಾಸ್ ರಿಪೇರಿ ಮಾಡ್ತಾನ, ಇವ್ ಮಿಕ್ಸರ್ ರಿಪೇರಿ ಮಾಡ್ತಾನ.
ನೀರ್ ನೀ ರೋಡ್ನ್ಯಾಗ ಏನ್ ಕಸ ಬೆಳಿತೀಯ?
ನಾ ನಿನ್ನ ಕಾವಲಕ್ ಬಂದನ, ಕಾವಲಕ್ಕ.
ಕಾಲಕ್ಕ ಪಪ್ಪ
ಹ್ಮ್ ಹೇಳುವ ಮಗಳ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
I love you.
I love you too ಮಗಳ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನ
ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ದೇವ ಬರುವ ತಂದ ಎಂದು ನಾನು
ನಿನ್ನಂತ ಮಗಳು ಇಲ್ಲ,
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು
ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ,
ಒಂದೊಂದು ಮಾತು.
ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ದೈವ, ಯಾವ ದೇವ ಕೂಡಿಕೊಟ್ಟ ನನ್ನ ನಿನ್ನ ಬಂದು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್
ನಿನ್ನಂತ ಮಗಳು ಇಲ್ಲ, ಅದರಲ್ಲಿ ನೀನೇ ಎಲ್ಲ.
ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ, ಯಾವ ದೇವ ಬರುವ ತಂದ ಇಂದು ನಾನು ಮರೆಯ.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ, ಒಂದೊಂದು ಮಾತು ಬೆಲ್ಲ.
ಪಪ್ಪ,
ಸುಂದ್ರಿ.
ಓ ಮಗಳ, I love you too ಮಗಳ.
I love you papa. Papa papa I love you papa papa I love you.
O O
ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಆಡಿದರು ನಾ ಪದವಿ ಮುಗಿಯಲ್ಲ. ಅಪ್ಪ ಅಪ್ಪ I love you. ನಿಮ್ಮೌನ I love you.
ವಾಡ ಸುಂದ್ರಿ ಸುಂದ್ರಿ, ನಿನ್ನಂತೆ ಕದ ಐತ್ ನೋಡು.
ಏನು
ನೀ ಎತ್ತೆತ್ ತೋರಿಸ್ತಿಲ್ಲ ಒಳಗಿಂದ ಆಟ ಮುಂದ್ ಬಂದದಿ ನೋಡಿ.
ಏನದ?
ಯಾಕಪ್ಪ ಮಗನ?
ತಡಿ ತಡಿ ಸರಿ, ಅವ ಏನೋ ಎತ್ತ ಏನ್ ಎತ್ತಿದ್ದೆ
ಆ
ನಿನ್ನಂತೆಕ್ಕಿರೋ ಟ್ಯಾಲೆಂಟ್ ಎತ್ತೆತ್ತಿಂಗ್ ತೋರಿಸ್ತಿಲ್ಲ, ಅದ್ರದಿಂದ ನೀ ಹಿಂಗ್ ಮುಂದೆ ಬಂದಿದ್ ನೋಡು.
ಆ ಹೆಂಗ ಮಾಮ
ಸಟ್ ಪಟ್ ಡುಡುಂ.
ಇದೇನ್ಲದಕ್ಕೆ?
ಮಾವ ನಿನ್ನ ಮಗಳಂತೆಲ್ಲ ಏನೈತಿ ಏನೈತಿ ಅಂತದೇನೈತಿ? ಮಾವ ನಿನ್ನ ಮಗಳಂತೆಲ್ಲ ಏನೈತಿ ಏನೈತಿ ಅಂತದೇನೈತಿ?
ಬದು ನನ್ನ ಮಗಳಂತಲ್ಲಿ ಒಂದ ಬದುಕೈತಿ ಬದುಕೈತಿ ಬಂಗಾರ ಬದುಕೈತಿ.
ಆ ಪದಕ ನನಗ ಈಗ ಬೇಕಾಗೈತಿ ಬೇಕಾಗೈತಿ ಮಾವ ಬೇಕಾಗೈತಿ.
ಬೇಕ ಕೊಡುದಿಲ್ಲ, ನಾವು ಕೊಡುದಿಲ್ಲ.
ಕೊಡುದಿಲ್ಲ ಅಂದ್ರೆ ನಾವು ಬಿಡುದಿಲ್ಲ ಬಿಡುದಿಲ್ಲ ಮಾವ ಬಿಡುದಿಲ್ಲ.
ನಾವು ಕೊಡಂಗಿಲ್ಲ, ನಾವು ಕೊಡಂಗಿಲ್ಲ,
ನಾವು
ನಾವು ಬಿಡಂಗಿಲ್ಲ, ನಾವು ಬಿಡಂಗಿಲ್ಲ, ನಾ ಬಿಡಂಗಿಲ್ಲ, ನಾ ಬಿಡಂಗಿಲ್ಲ, ಬಿಡಂಗಿಲ್ಲ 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 ಬಿಡಂಗಿಲ್ಲ.
ನಾ ಕೊಡಂಗಿಲ್ಲ, ನಾ ಕೊಡಂಗಿಲ್ಲ, ನಾ ಕೊಡಂಗಿಲ್ಲ, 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 ಕೊಡ
ಫಟ್ ಫಟ್ ಡುಡುಂ.
ನೀ ಕುಡ್ಲಿಕ್ಕಂದ್ರ ಒಬ್ಬಗೆರೆ ಕುಡಕೆ ನಾನು ಮನಸ್ಸ.
ಏನ್ ಅದು ಕೊಟ್ಟಾಗೈತಿ. ನಮ್ ನಿಮ್ದು ಏನಿಲ್ಲ, ನೀವು ಟೂಶ್ಕೋ ಚಿಕ್ಕಲಕ್ಕ ಚಿಕ್ಕಲಕ್ಕ ಚಿಕ್ಕಲಕ್ಕ. ಯಪ್ಪ ನನಗ್ ಬೇಕು,
ಓ ಮಗ, ಏನ
ನಾ ಹೆಂಗ ಮಾಡಲಿ ಈಗ? ನನ್ನ ಗಂಡ ಬೇಕು ಈಗ. ನಾ ಹೆಂಗ ಮಾಡಲಿ ಈಗ? ನನ್ನ ಗಂಡ ಬೇಕು ಈಗ. ನಾ ಹೆಂಗ ಮಾಡಲಿ ಈಗ? ನನ್ನ ಗಂಡ ಬೇಕು ಈಗ.
ಮಾವ ಆಕಿನ ನನಗ ಮದ್ವಿ ಮಾಡ್ಕೊಡ, ನೀ ಕ್ವಾಟೆ ತಿಳ್ಕೊನಿ ಆಕಿನ.
ನಡೆ ಬಂಗಾರನ್ಯಾಗ ತೂಗ್ತೀನಿ ಅಂತೇನ?
ಹಾ
ಇಲ್ಲೆಲ್ಲೋ
ಮತ್ತಿವ ಏನು ವಜ್ರದಾಗ ಇರ್ತಾನ ನೀವು?
ಇಲ್ಲೆಲ್ಲೋ ತಳವಾರ ಸುನೆ ಇದ್ಲ ಆಕಿನ ಪಾಡಿಕಿಗೆ ಒಟ್ಟ ಎಲ್ಲಿ
ಎಲ್ಲದಿ ಶೂನ್ಯ, ಎಲ್ಲದಿ ಶೂನ್ಯ, ಎಲ್ಲದಿ ಶೂನ್ಯ, ಎಲ್ಲ
ರಮ್ಯಾ ಅಲ್ಲ, ರಮ್ಯಾ ಅದ ನೋಡಲ್ಲ,
ಎಲ್ಲದಿ ಮಲ್ಯ, ಎಲ್ಲದಿ ಮಲ್ಯ.
ಮಲ್ಯಾಣ ಬಾಳದ್ರ ಬೇಡ, ಇಲ್ಲಿ ಹಿಂದದಾನ ಬಂದ ಬಿಡ್ತಾನ.
ಎಲ್ಲದ ನಾವು ಮಕ್ಕೊಂಡನ.
ಅದಾನ ಅದಾನ.
ಬಾಬಾ ಶೂನ್ಯ ಬಾ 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 ಎಲ್ಲದಿ ಬಾ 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 ಶೂನ್ಯ ಬಾ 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 ಎಲ್ಲದಿ ಬಾ ಬಾ ಬಾ.
पहले प्यार से पहले चुट्टी,
ಕಬೂತರ್ ಜಾ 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 ಕಬೂತರ್ ಜಾ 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 ಕಬೂತರ್ ಜಾ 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 ಕಬೂತರ್ ಜಾ ಜಾ ಜಾ.
ಪೈಲಿ ಚುಟ್ಟಿ ಪೈಲಿ ಪ್ಯಾರ ಸೆ ಪೈಲಿ ಚುಟ್ಟಿ.
ಆ
ನಿನಗೆ ಹಿಂದಿನ ಬರಲ್ಲ ಅಂದಾಗತ್ತ.
ಏ ಪಾರ್ಗೆ ಪಾರ್ಗೆ.
ಶೆಡ್ ಇಲ್ಲ, ಏನಿಲ್ಲ, ಯಾವ.
ಏ
ಮುಂದಿನ ಬ್ಯಾಡಿನ ಎಲ್ಲಾರು ಕತ್ತಾರ ಕಾಲ್ಮರಿ ಹರಸ್ತಾರ ಮತ್.
ಸಿಗಲಿಲ್ಲ, ಸಿಗಲಿಲ್ಲ.
ಮಾ.
ಅಲ್ಲ, ಆ ಸುನ್ಯಾನ.